विद्यासागर मुनि महाराज की, आज के उत्तम सत्य धर्म की। ನಾಲ್ಕು ಧರ್ಮಗಳು ದಶಲಕ್ಷಣ ಧರ್ಮಗಳ ಭೂಮಿಕೆಯನ್ನ ನಿರ್ವಹಿಸಿಕೊಡ್ತಕ್ಕಂಥ ಧರ್ಮಗಳು. ಆವಾಜ್ ಸರಿ ಇಲ್ಲ. ಉತ್ತಮ ಮಾರ್ಧವ, ಉತ್ತಮ ಆರ್ಜವ ಮತ್ತು ಉತ್ತಮ ಶೌಚ, ಈ ನಾಲ್ಕು ಧರ್ಮಗಳು ಉಳಿದ ಧರ್ಮಗಳ ಉತ್ಪತ್ತಿಯಲ್ಲಿ ಸಹಾಯಕವಾಗಿವೆ. ಮೊದಲನೆಯ ನಾಲ್ಕು ಧರ್ಮಗಳು ಇಲ್ಲ ಅಂತಂದ್ರೆ ಉಳಿದ ಯಾವ ಧರ್ಮಗಳು ಇಲ್ಲ. ಮೊದಲು ಯಾವ ಪ್ರಾಪ್ತ ಆಗಬೇಕು? ಮೊದಲು ಮೊದಲು ಯಾವ ಪ್ರಾಪ್ತ ಆಗಬೇಕು ಅಂತಂದ್ರೆ ನಾಲ್ಕು ಧರ್ಮಗಳೇ ಪ್ರಾಪ್ತವಾಗಬೇಕು. ನಾಲ್ಕು ಧರ್ಮಗಳನ್ನು ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ ನಾಲ್ಕು ಪ್ರಕಾರದ ಕಷಾಯಗಳನ್ನು ಜಯಿಸಬೇಕು. ಯಾವ ಕಷಾಯಗಳು ನಾಲ್ಕು ಧರ್ಮಗಳ ಉತ್ಪತ್ತಿಯಲ್ಲಿ ಬಾಧಕ. ಈ ಕಷಾಯಗಳು ಉತ್ತಮ ಸಂಯಮವನ್ನು ನಾಶ ಮಾಡಲಿಕ್ಕೆ ನಾಲ್ಕು ಪ್ರಕಾರದಲ್ಲಿ ಬಾಧಕ ಇವೆ. ಸಂಖ್ಯೆಯಲ್ಲಿ ನಾಲ್ಕು ಕಷಾಯಗಳಿವೆ, ಆದರೆ ಸರ್ವಘಾತಿ ಎನ್ನತಕ್ಕಂತಹ ಒಂದು ಶಕ್ತಿಯ ಅಪೇಕ್ಷೆಯಿಂದ, ಸರ್ವಘಾತಿ ಕಷಾಯಗಳ ಅಪೇಕ್ಷೆಯಿಂದ ಸಂಯಮವನ್ನು ಘಾತ ಮಾಡುವಂತಹ ಕಷಾಯಗಳು ನಾಲ್ಕು, ಕ್ವಾಲಿಟಿಯ ಅಪೇಕ್ಷೆಯಿಂದ ಮೂರು.
ಅನಂತಾನುಬಂಧಿ ಅಪ್ರತ್ಯಾಖ್ಯಾನಾವರಣ ಮತ್ತು ಪ್ರತ್ಯಾಖ್ಯಾನಾವರಣ ಈ ನಾಲ್ಕು ಪ್ರಕಾರದ ಕಷಾಯಗಳು, ಮೂರು ಪ್ರಕಾರದ ಕಷಾಯಗಳು ನಾಲ್ಕು ಪ್ರಕಾರದಲ್ಲಿ ಫಲ ಕೊಟ್ಟು ಕ್ರೋಧ ರೂಪದಲ್ಲಿ, ಮಾನ ರೂಪದಲ್ಲಿ, ಮಾಯಾರೂಪದಲ್ಲಿ ಮತ್ತು ಲೋಭ ರೂಪದಲ್ಲಿ ಫಲವನ್ನು ಕೊಟ್ಟು ಸಂಯಮವನ್ನು ಕೆಡಿಸಿಬಿಡ್ತವೆ. ಉತ್ತಮ ಕ್ಷಮೆ ಕೆಡಬೇಕು ಅಂತಂದ್ರೆ ಸರ್ವಘಾತಿ ಕ್ರೋಧ ಕಷಾಯ ಬೇಕು. ಉತ್ತಮ ಮಾರ್ಧವ ಧರ್ಮ ಕೆಟ್ಟ ಹೋಗಬೇಕು, ಮುರಿದ ಹೋಗಬೇಕು ಅಂತಂದ್ರೆ ಮಾ ಮಾನಕಷಾಯ, ಸರ್ವಘಾತಿ ಮಾನಕಷಾಯ, ಸಂಯಮದ ಸರ್ವಘಾತಿ ಮಾನಕಷಾಯ ಉದಯಕ್ಕೆ ಬಂದು ಕೆಡಿಸಬೇಕು. ಸಂಜ್ವಲನ ಮಾನಕಷಾಯ ಬಂತು ಅಂತಂದ್ರೆ ಸಂಯಮ ಕೆಡಲ್ಲ. ಆಂಶಿಕ ದೋಷ ಏನೋ ಹತ್ತಬಹುದು ಸಂಯಮದಲ್ಲಿ, ಆದರೆ ಸಂಯಮದ ಉತ್ಪತ್ತಿಯಲ್ಲಿ ಸಹಾಯಕವಾಗಬಹುದು. ಉತ್ಪತ್ತಿಯಂತೂ ಆಗೇ ಆಗಿದೆ, ಅದರ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೆ ಸಂಜ್ವಲನ ಕಷಾಯ ಯಾವುದೇ ಬಾಧೆಯನ್ನು ಉಂಟು ಮಾಡತಕ್ಕಂಥದ್ದಲ್ಲ. ಅದಕ್ಕಾಗಿ ಮುನಿಗಳು ಸಂಜ್ವಲನ ಕಷಾಯವನ್ನು ಉದಯದಲ್ಲಿ ಹೊಂದಿದ್ದರೂ ಕೂಡ ಅವರು ಸಕಲ ಸಂಯಮಿಗಳು. ಅವರು ಕ್ಷಾಯೋಪಶಮಿಕ ಚಾರಿತ್ರವನ್ನು ಹೊಂದಿದವರು. ಈ ಕ್ಷಾಯೋಪಶಮಿಕ ಚಾರಿತ್ರ ಸಕಲ ಸಂಯಮ ರೂಪದಲ್ಲಿ ಇದೆ. ಇದೇ ಸಂಯಮವನ್ನು ನಾವು ಕ್ಷಾಯಿಕ ಮಾಡಿಕೊಂಡಾಗ ಉಳಿದಂತಹ ಎಲ್ಲ ಕರ್ಮಗಳನ್ನೇ ಕ್ಷಯ ಮಾಡಿಕೊಂಡು ಶ್ರೇಣಿಯನ್ನು ಹತ್ತಿ ಕೇವಲ ಜ್ಞಾನವನ್ನು ಪಡೆಯಬಹುದು. ಕೇವಲ ಜ್ಞಾನದ ಉತ್ಪತ್ತಿಯಲ್ಲಿ ಕೇವಲ ಜ್ಞಾನದ ಉತ್ಪತ್ತಿಯಲ್ಲಿ ದಶಧರ್ಮಗಳೇ ಕಾರಣ. ದಶಧರ್ಮ ಇಲ್ಲದೆ ಯಾರಾದ್ರಿಗೂ ಕೇವಲ ಜ್ಞಾನ ಆಗಬಹುದೇನು? ಇಲ್ಲ. ದಶಧರ್ಮಗಳು ಯಾತಕ್ಕೆ ಬೇಕು ಅಂತಂದ್ರೆ ಕೇವಲ ಜ್ಞಾನದ ಉತ್ಪತ್ತಿಗಾಗಿ ದಶಧರ್ಮಗಳು ಬೇಕು.
ಇನ್ನು ಉತ್ತಮ ಸತ್ಯದ ಬಗ್ಗೆ ಚರ್ಚೆ ಮಾಡೋದಿದೆ. ನಾಲ್ಕು ದಿನಗಳವರೆಗೆ ನಾವು ಉತ್ತಮ ಸತ್ಯದ ಉತ್ಪತ್ತಿಯ ನಿಮಿತ್ತಭೂತ ಧರ್ಮಗಳ ಚರ್ಚೆಯನ್ನ ಮಾಡಿದ್ದೇವೆ. ಕ್ರೋಧವನ್ನ ಜಯಿಸದೆ ಸತ್ಯವಂತನಾಗಲಿಕ್ಕೆ ಸಾಧ್ಯವಿಲ್ಲ. ಮಾನವನ್ನ ಜಯಿಸದೆ ಸತ್ಯ ಧರ್ಮವನ್ನು ಪಡೆಯುವುದು ಸಾಧ್ಯವಿಲ್ಲ. ಮಾಯಾ ಕಷಾಯವನ್ನು ಜಯಿಸದೆ ಉತ್ತಮ ಸತ್ಯ ಧರ್ಮವನ್ನು ಹೊಂದುವುದು ಸಾಧ್ಯವಿಲ್ಲ. ಮೂರನ್ನೂ ಜಯಿಸಿದ್ದೇವೆ, ಆದರೆ ಲೋಭ ಒಂದು ಉಳಿತುಕೊಂಡಿತು ಅಂತಂದ್ರೆ ಎಲ್ಲ ಕೆಡ್ಸ್ಕ ಕೆಡ್ಸ್ಕ ನಾವು ಒಡಿಗಿದೈತೆ, ದಪ್ಪ ಆಗ್ತೈತಿ, ಗುಯ್ ಗುಯ್ ಮಾಡತ್ತೆ. ಬೆಳಿಗ್ಗೆ ಹಚ್ಚಿದ್ದಲ್ಲ. ಒಂದು ಕಷಾಯ ಉಳಿಯಿತು. ಯಾವ ಕಷಾಯ? ಲೋಭ. ತತ್ವಾರ್ಥ ಸೂತ್ರ ಅನ್ನತಕ್ಕಂತಹ ಗ್ರಂಥದಲ್ಲಿ, ಹಾ ಸರಿ ಇದೆ, ತತ್ವಾರ್ಥ ಸೂತ್ರ ಎನ್ನುವಂತಹ ಗ್ರಂಥದಲ್ಲಿ ದಶಧರ್ಮಗಳನ್ನ ಹೇಳುವಂತಹ ಒಂದು ಸೂತ್ರ ಇದೆ. ಯಾವ ಅಧ್ಯಾಯದಲ್ಲಿ? ಒಂಬತ್ತನೇ ಅಧ್ಯಾಯ. ಉತ್ತಮ ಕ್ಷಮ ಮಾರ್ದವ ಆರ್ಜವ ಶೌಚ ಸತ್ಯ ಸಂಯಮ ತಪಸ್ತ್ಯಾಗ ಕಿಂಚನ್ಯ ಬ್ರಹ್ಮಚರ್ಯಾಣಿ ಧರ್ಮ, ಈ ಸೂತ್ರ. ಉತ್ತಮ ಕ್ಷಮ ಮಾರ್ದವ ಆರ್ಜವ ಸತ್ಯ ಶೌಚ ಈ ತರನೂ ಬರ್ತದೆ ಅಲ್ಲ, ಆದರೆ ಅದು ಸರಿ ಇಲ್ಲ. ಸತ್ಯ ಮೊದಲಿಟ್ಟಿದ್ದಾರೆ, ಸತ್ಯವನ್ನು ಮೊದಲಿಟ್ಟು ನಂತರ ಶೌಚ ಧರ್ಮವನ್ನು ಇಟ್ಟಿದ್ದಾರೆ. ಇದು ತಪ್ಪು. ಈ ಕ್ರಮ ಏಕ್ದಮ್ ರಾಂಗ್ ಇದೆ. ಮೂರು ಕಷಾಯಗಳನ್ನು ಜಯಿಸಿದ್ದಾಯಿತು, ಒಂದು ಕಷಾಯ ಉಳಿಯಿತು. ಆ ಒಂದು ಕಷಾಯವನ್ನು ಉಳಿಸಿಕೊಂಡು ಮೊದಲು ಸತ್ಯ ಧರ್ಮವನ್ನು ಪ್ರಾಪ್ತಿ ಮಾಡಿಕೊಂಡು ನಂತರ ಶೌಚ ಧರ್ಮವನ್ನು ಹೇಗೆ ಪ್ರಾಪ್ತ ಮಾಡಿಕೊಳ್ಳಿಕ್ಕೆ ಸಾಧ್ಯ? ಆಗ್ಲಿಕ್ಕಿಲ್ಲ. ಈ ತರ ಆಗೋದು ಕಷ್ಟ. ಅದಕ್ಕೆ ಯಾವ ಕ್ರಮ ಸರಿ? ಉತ್ತಮ ಶೌಚ ಮೊದಲು, ಉತ್ತಮ ಸತ್ಯ ಆಮೇಲೆ.
ಇವತ್ತು ಬೆಳಗ್ಗೆ ಪೂಜೆ ಮಾಡಿರುವುದು ಯಾವ ಧರ್ಮದ್ದು? ಸತ್ಯ ಧರ್ಮದ್ದು. ನಿನ್ನೆ ಶೌಚ ಧರ್ಮದ ಪೂಜೆ ಆಗಿದೆ, ಇವತ್ತು ಸತ್ಯ ಧರ್ಮದ ಪೂಜೆ ಆಗಿದೆ. ಲೋಭವನ್ನ ನಾಶ ಮಾಡದೆ ಲೋಭವನ್ನ ನಾಶ ಮಾಡದೆ ಸತ್ಯ ಧರ್ಮವನ್ನ ಪ್ರಾಪ್ತ ಮಾಡಿಕೊಳ್ಳುವುದು ಸಾಧ್ಯವಿದೆಯೇನು? ಇಲ್ಲ. ನಾಲ್ಕು ಕಷಾಯಗಳು ಹೋಗಬೇಕು. ಇವು ನಾಲ್ಕು ಕಷಾಯಗಳು ಎಂಥ ಕಷಾಯಗಳು ಅಂತಂದ್ರೆ ಸರ್ವಘಾತಿ ಕಷಾಯಗಳು. ಸರ್ವಘಾತಿ ಕ್ರೋಧ, ಸರ್ವಘಾತಿ ಸಂಯಮದ ಸರ್ವಘಾತಿ ಕ್ರೋಧ, ಸಂಯಮದ ಸರ್ವಘಾತಿ ಮಾನ, ಸಂಯಮದ ಸರ್ವಘಾತಿ ಮಾಯಾ, ಸಂಯಮದ ಸರ್ವಘಾತಿ ಲೋಭ. ಈ ನಾಲ್ಕು ಕಷಾಯಗಳು ಹೋದಾಗ ಸತ್ಯಧರ್ಮ ಪ್ರಕಟ ಆಗೋದು. ಅದಕ್ಕಿಂತ ಮೊದಲು ಸತ್ಯಧರ್ಮ ಪ್ರಕಟ ಆಗೋಲ್ಲ. ಅದಕ್ಕಾಗಿ ಸಂಯಮದ ಪ್ರಾಪ್ತಿಗಾಗಿ ಅಥವಾ ದಶ ಧರ್ಮಗಳ ಪ್ರಾಪ್ತಿಗಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ಸರ್ವಘಾತಿ ಕಷಾಯಗಳನ್ನೇ ಮೊದಲು ಗೆಲ್ಲಬೇಕು, ಜಯಿಸಬೇಕು. ಆಸಕ್ತಿಯ ಅಪೇಕ್ಷೆಯಿಂದ ಈ ಕಷಾಯಗಳನ್ನು ನಾಲ್ಕು ವಿಧದಲ್ಲಿ ವಿಂಗಡಿಸಿ ಹೇಳಿದ್ದಾರೆ ಪೂರ್ವಾಚಾರ್ಯರು. ನಾಲ್ಕು ವಿಧದಲ್ಲಿ ಅನಂತಾನುಬಂಧಿ, ಅಪ್ರತ್ಯಾಖ್ಯಾನಾವರಣ, ಪ್ರತ್ಯಾಖ್ಯಾನಾವರಣ ಮತ್ತು ಸಂಜ್ವಲನ, ನಾಲ್ಕು ಪ್ರಕಾರದಲ್ಲಿ ವಿಂಗಡಣೆ ಮಾಡಿ ಹೇಳಿದ್ದಾರೆ. ಇದರಲ್ಲಿ ದೇಶಘಾತಿ, ಸಂಯಮಕ್ಕೆ ದೇಶಘಾತಿ ಅನ್ನುವಂಥ ಕಷಾಯ ಯಾವುದು? ಸಂಜ್ವಲನ. ಮತ್ತು ಒಂಬತ್ತು ಅಕಷಾಯಗಳು ಹಾಸ್ಯರತಿ ಅರತಿ, ಶೋಕ ಭಯ ಜುಗುಪ್ಸ, ಸ್ತ್ರೀವೇದ, ಪುರುಷವೇದ ಮತ್ತು ನಪುಂಸಕ ವೇದ. ಈ ಅಕಷಾಯಗಳು ಒಂಬತ್ತು ಮತ್ತು ನಾಲ್ಕು ಸಂಜ್ವಲನ ಕಷಾಯಗಳು ಸಂಯಮವನ್ನ ಆಂಶಿಕವಾಗಿ ಘಾತ ಮಾಡುವಂಥವುಗಳು. ಸಂಪೂರ್ಣವಾಗಿ ಘಾತ ಮಾಡುವ ಶಕ್ತಿ ಈ ಕಷಾಯಗಳಿಗೆ ಇಲ್ಲ. ಒಂಬತ್ತು ಅವು ನಾಲ್ಕು ಹದಿಮೂರು. ಹದಿಮೂರು ಕಷಾಯಗಳಿಗೆ ಶಕ್ತಿ ಇಲ್ಲ. ಆಮೇಲೆ ಎಷ್ಟು ಕಷಾಯಗಳಿಗೆ ಶಕ್ತಿ ಇದೆ? ಮೂರು. ಅನಂತಾನುಬಂಧಿಗೆ, ಅಪ್ರತ್ಯಾಖ್ಯಾನಾವರಣಕ್ಕೆ ಮತ್ತು ಪ್ರತ್ಯಾಖ್ಯಾನಾವರಣಕ್ಕೆ.
ಈ ಮೂರು ಕಷಾಯಗಳಿಗೆ ಸಂಯಮವನ್ನ ಸಂಪೂರ್ಣ ಘಾತ ಮಾಡತಕ್ಕಂಥ ಶಕ್ತಿ ಇದೆ. ಅದಕ್ಕಾಗಿ ಜಯಿಸುವಂತಹ ಕಷಾಯಗಳು ಯಾವುವು ಅಂತಂದ್ರೆ ಒಟ್ಟಿಗೆ ಮೂರು ಕಷಾಯಗಳು. ಕ್ವಾಲಿಟಿ ಅಪೇಕ್ಷೆಯಿಂದ ಮೂರು, ಭೇದದ ಅಪೇಕ್ಷೆಯಿಂದ ನಾಲ್ಕು. ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು ಭೇದಗಳಿವೆ. ಅನಂತಾನುಬಂಧಿ ನಾಲ್ಕು ಕಷಾಯಗಳು, ಅಪ್ರತ್ಯಾಖ್ಯಾನಾವರಣೀಯ ನಾಲ್ಕು ಕಷಾಯಗಳು, ಪ್ರತ್ಯಾಖ್ಯಾನಾವರಣೀಯ ನಾಲ್ಕು ಕಷಾಯಗಳು. ಇವು ಸರ್ವಘಾತಿ ಕಷಾಯಗಳು. ಇವುಗಳನ್ನು ಜಯಿಸದೇ ಹೊರತು ಸಂಯಮ ಧರ್ಮಕ್ಕೆ ಉತ್ಪತ್ತಿ ಇಲ್ಲ. ಅನಂತಾನುಬಂಧಿ ಕಷಾಯವನ್ನು ಜಯಿಸಿದಾಗ ಮನುಷ್ಯನಿಗೆ ಸಮ್ಯಕ್ ದರ್ಶನ ಪ್ರಾಪ್ತ ಆಗುತ್ತೆ. ಮಿಥ್ಯಾತ್ವವನ್ನು ಜಯಿಸಿದಾಗ ಸಮ್ಯಕ್ ದರ್ಶನ ಪ್ರಾಪ್ತ ಆಗ್ತದೆ. ಆದರೆ ಸಂಯಮ ಘಾತಕ ಕಷಾಯಗಳನ್ನು ಜಯಿಸಿದಾಗ ಸಂಯಮ ಪ್ರಕಟ ಆಗುತ್ತೆ. ಅಪ್ರತ್ಯಾಖ್ಯಾನಾವರಣಿ ಕಷಾಯವನ್ನು ಜಯಿಸಿದಾಗ ಮತ್ತು ಪ್ರತ್ಯಾಖ್ಯಾನಾವರಣಿ ಕಷಾಯವನ್ನು ಜಯಿಸಿದಾಗ ಉತ್ತಮ ಸಂಯಮ ಪ್ರಕಟ ಆಗುತ್ತೆ. ಯಾವ ಗುಣಸ್ಥಾನದಲ್ಲಿ? ಆರು ಏಳು, ಆರು ಏಳು. ಪ್ರವಚನ ಕೇಳ್ತಾ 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 ಸಿದ್ಧಾಂತದ ವಿಷಯಗಳೆಲ್ಲ ಗೊತ್ತಾಗ್ತಾ ಹೋಗ್ತಾ ಇವೆ. ಗೊತ್ತಾಗ್ತಾ ಇದೆಯಲ್ಲ? ಪ್ರತ್ಯಾಖ್ಯಾನಾವರಣಿ ಕಷಾಯ ಉದಯದಲ್ಲಿದ್ದು ಉಳಿದ ಕಷಾಯಗಳು ಉಪಶಮನದಲ್ಲಿರುವಾಗ ಜೀವ ಯಾವ ಗುಣಸ್ಥಾನದಲ್ಲಿರ್ತದೆ? ಐದನೇ ಗುಣಸ್ಥಾನದಲ್ಲಿರ್ತದೆ. ಇದು ಸತ್ಯ. ಸತ್ಯದ ಉತ್ತರ. ಸತ್ಯ ಹೇಳಿದ್ರಿ, ಇದು ಸಿದ್ಧಾಂತ ಸತ್ಯ. ನಾವು ಸತ್ಯವನ್ನೇ ಮಾತನಾಡಬೇಕು. ಆದರೆ ಯಾವ ಸತ್ಯವನ್ನು ಮಾತನಾಡಬೇಕು? ಸಿದ್ಧಾಂತದ ಸತ್ಯವನ್ನ ಮಾತನಾಡಬೇಕು. ಸಿದ್ಧಾಂತದ ವಿಷಯದಲ್ಲಿ ಎಂದೂ ಅಸತ್ಯವನ್ನ ಮಾತನಾಡಬಾರದು. ಪ್ರತ್ಯಾಖ್ಯಾನಾವರಣಿ ಕಷಾಯದ ಉದಯವಿದ್ದಾಗ ಜೀವಿಗೆ ಆರನೆಯ ಗುಣಸ್ಥಾನವಾಗುತ್ತದೆ ಅಂತಂದ್ರೆ ಅಸತ್ಯ ಆಯಿತು. ಅಥವಾ ನಾಲ್ಕನೆಯ ಗುಣಸ್ಥಾನ ಇರುತ್ತದೆ ಅಂತಂದಾಗ ಇದು ಅಸತ್ಯವಾಯಿತು. ಸತ್ಯ ಎಷ್ಟು ಪ್ರಕಾರದ್ದು ಅಂತಂದ್ರೆ ಅಸತ್ಯ ಎಷ್ಟು ಪ್ರಕಾರದ್ದಿದೆಯೋ ಹಾ ಅಸತ್ಯ ಎಷ್ಟು ಪ್ರಕಾರದ್ದಿರ್ತದೆಯೋ ಅಷ್ಟೇ ಪ್ರಕಾರದ್ದು ಸತ್ಯವೂ ಕೂಡ ಇರುತ್ತೆ. ಅಸತ್ಯ ಎಲ್ಲಾ ಪ್ರಕಾರದ್ದು ಹೋಗಿ ಸತ್ಯ ಒಂದು ಉಳಿಯಿತು ಅಂತಂದ್ರೆ ಆ ಎಲ್ಲಾ ಸತ್ಯಗಳು ಕೂಡಿ ಒಂದೇ ಸತ್ಯ.
ಕ್ರೋಧ ಕಷಾಯ ಅಸತ್ಯ, ಅದು ನಮ್ಮ ಸ್ವರೂಪವಲ್ಲ, ಆದ್ದರಿಂದ ಅಸತ್ಯ. ಆದರೆ ಕ್ರೋಧ ಕಷಾಯ ಇದೆ, ಅದರ ಅಸ್ತಿತ್ವ ಇದೆ, ಅದೊಂದು ಕರ್ಮ, ಅದೊಂದು ಮೋಹನೀಯ ಕರ್ಮ ಅನ್ನುವುದರಲ್ಲಿ ಸತ್ಯತೆ ಇದೆಯೋ ಅಥವಾ ಅಸತ್ಯತೆ? ಸತ್ಯ ಇದೆ. ಕ್ರೋಧ ಕಷಾಯ ಇದೆ ಅನ್ನೋದು ಸತ್ಯ. ಆದರೆ ಕ್ರೋಧ ಕಷಾಯವನ್ನು ಅನುಭವಿಸುವುದು ಇದು ಅಸತ್ಯ, ಇದು ಆತ್ಮನ ಸ್ವರೂಪ ಅಲ್ಲ. ಕ್ರೋಧವನ್ನು ಅನುಭವಿಸ್ತೇವೆ ಅಂತಂದ್ರೆ ನಾವು ಸತ್ಯವನ್ನು ಅನುಭವಿಸ್ತಾ ಇಲ್ಲ, ನಾವು ಅಸತ್ಯವನ್ನು ಅನುಭವಿಸ್ತಾ ಇದ್ದೇವೆ. ಕಷಾಯಗಳ ಅನುಭೂತಿ ಇದು ಅಸತ್ಯದೆ ಮತ್ತು ಕಷಾಯಗಳ ತ್ಯಾಗದ ಅನುಭೂತಿ ಇದು ಸತ್ಯದೆ. ಅದಕ್ಕಾಗಿ ನಾಲ್ಕು ಕಷಾಯಗಳನ್ನು ತ್ಯಾಗ ಮಾಡದೆ ಸತ್ಯ ಧರ್ಮವನ್ನು ಅನುಭವಿಸುವುದು ಸಾಧ್ಯವೇ ಇಲ್ಲ. ನಾಲ್ಕು ಪ್ರಕಾರದ ಕಷಾಯಗಳು. ಈ ಕಷಾಯಗಳು ಉದಯದಲ್ಲಿರುವಾಗ ಪರವಸ್ತುಗಳನ್ನು ಇವು ನನ್ನವುಗಳು, ಇವು ನನ್ನ ವಸ್ತುಗಳು, ಅವುಗಳನ್ನು ಕುರಿತು ಮೋಹ, ಅವುಗಳನ್ನು ಕುರಿತು ಕ್ರೋಧ, ಅವುಗಳನ್ನು ಕುರಿತು ಮಾನ, ಅವುಗಳನ್ನು ಕುರಿತು ಮಾಯಾ, ಅವುಗಳನ್ನು ಕುರಿತು ಲೋಭ. ಈ ನಾಲ್ಕು ತರದಿಂದ ನಾಲ್ಕು ತರದಿಂದ ಕಷಾಯಗಳ ಪರಿಣತಿಯನ್ನು ಅನುಭವಿಸುವುದು, ಕಷಾಯಗಳ ಪರಿಣತಿಯನ್ನ ಅನುಭವಿಸುವುದು ಇದು ಅಸತ್ಯ ಧರ್ಮ. ಮತ್ತು ಇವುಗಳನ್ನು ತ್ಯಾಗ ಮಾಡುವುದು ಸತ್ಯಧರ್ಮ. ಆಮೇಲೆ ಇಂಥ ಧರ್ಮಘಾತಕ, ಸತ್ಯಧರ್ಮಘಾತಕ ಕಷಾಯಗಳನ್ನು ತ್ಯಾಗ ಮಾಡಬೇಕು ಅಂತಂದಾಗ ನಾವು ವಸ್ತುಗಳನ್ನು ತ್ಯಾಗ ಮಾಡದೆ ಕಷಾಯಗಳನ್ನು ತ್ಯಾಗ ಮಾಡಲಿಕ್ಕೆ ಸಾಧ್ಯ ಇದೆಯೇನು? ಇಲ್ಲ. ಒಂದು ವೇಳೆ ಹಾಗೇನಾದರೂ ಇರ್ತಿತ್ತು ಅಂತಂದ್ರೆ ವಸ್ತುಗಳು ಇರಲಿ, ನಾವು ಕಷಾಯ ಮಾತ್ರ ಬಿಡೋಣ, ಇವು ನಮ್ಮ ಮನೆಯಲ್ಲಿರಲಿ, ನಮ್ಮವೂ ಆಗಿರಲಿ, ನಾವು ಧರ್ಮವನ್ನು ಅನುಭವಿಸೋಣ, ಕಷಾಯ ಬಿಟ್ಟು ಧರ್ಮವನ್ನು ಅನುಭವಿಸೋಣ. ಧರ್ಮದ ಅನುಭೂತಿ ಆಗಬಹುದೇನು? ಇಲ್ಲ.
ಮನೆಗೆ ಹೋಗೋಣ, ಆದ್ರೆ ಕಷಾಯ ಬಿಡೋಣ. ಮನೆ ಪರಿಗ್ರಹ. ಮನೆಗಂತೂ ಹೋಗೋಣ, ಪ್ರವಚನ ಕೇಳಿ ಮನೆಗೆ ಹೋಗೋಣ, ಆದ್ರೆ ಕಷಾಯ ಬಿಟ್ಟು ಬಿಡೋಣ. ಕಷಾಯ ಬಿಟ್ಟು ಮನೆಗೆ ಹೋಗಕ್ಕೆ ಸಾಧ್ಯದೆ? ಹಾ, ಕಷಾಯ ಬಿಟ್ರಿ ಅಂತಂದ್ರೆ ನಿಮ್ಮ ಮನೆಗೆ ಹೋಗಲ್ಲ, ನೀವು ನಿಮ್ಮ ಮನೆಗೆ ಹೋಗಲ್ಲ ನಕ್ಕಿ, ಎಲ್ಲಾರ ಮನೆಗೆ ಹೋಗ್ತೀರಿ. ನಮ್ಮ ಹಂಗ ಎಲ್ಲಾರ ಮನೆಗೆ, ನಿಮ್ಮ ಮನೆಗೂ ಹೋಗ್ಬೋದು. ಏನಾಯ್ತು? ಹೋಯ್ತು ಲೈಟ್ ಹೋಯ್ತು, ಗ್ಯಾಪ್
ಲೈಟ್
ಏನು ಲೂಸ್ ಫಿಟ್ಟಿಂಗ್.
ದೊಡ್ಡ ದೊಡ್ಡ ಮಷಿನ್ ತಂದು ಹೋಗಿದ್ದಾರೆ ಗಣಪತಿ ಎಲ್ಲ ಬೇರೆ ಬೇರೆ ಮಷಿನ್.
ಬಿಡುವುದು ಸಾಧ್ಯವಿಲ್ಲ. ಅದಕ್ಕಾಗಿ ಜೈನ ಧರ್ಮ ವಸ್ತುಗಳನ್ನು ಬಿಡುವಂತಹ ಉಪದೇಶವನ್ನ ಮೊದಲು ಮಾಡುತ್ತೆ. ಮೊದಲು ಏನ್ ಬಿಡಬೇಕು ಅಂತಂದ್ರೆ ವಸ್ತುಗಳನ್ನೇ ಬಿಡಬೇಕು. ಕಷಾಯ ಹೋಗಲಿ ಅಥವಾ ಹೋಗದೇ ಇರಲಿ, ಮೊದಲು ಏನ್ ಬಿಡಬೇಕು? ವಸ್ತುಗಳನ್ನೇ ಬಿಡಬೇಕು. ವಸ್ತುಗಳನ್ನ ಬಿಟ್ಟ ನಂತರ ಕಷಾಯಗಳು ಹೋಗಲಿಕ್ಕೆ ಸಾಧ್ಯ. ವಸ್ತುಗಳ ತ್ಯಾಗ ಆದ ನಂತರ ಕಷಾಯಗಳು ಬಿಟ್ಟರೆ ಹೋಗಬಹುದು, ಬಿಡದಿದ್ರೆ ಇರಬಹುದು. ಆದರೆ ಕಷಾಯಗಳನ್ನು ಬಿಡುವುದಕ್ಕಿಂತ ಮುಂಚಿತವಾಗಿ ನಾವು ಏನನ್ನು ಬಿಡಬೇಕು? ವಸ್ತುಗಳನ್ನೇ ಬಿಡಬೇಕು. ಬಾಳೆಹಣ್ಣನ್ನು ತಿನ್ನೋದಿದೆ ಅಂತಂದ್ರೆ ಮೊದಲು ಏನು ತೆಗೆದು ಹಾಕಬೇಕು? ಸಿಪ್ಪೆಯನ್ನು ತೆಗೆದು ಹಾಕಬೇಕು. ಸಿಪ್ಪೆಯನ್ನ ತೆಗೆದು ಹಾಕದೆ ಬಾಳೆಹಣ್ಣನ್ನ ತಿನ್ನೋದಿತ್ತು ಅಂತಂದ್ರೆ ಸಾಧ್ಯವೇ ಇಲ್ಲ. ಯಾಕ್ರಿ ಸಿಪ್ಪೆ ಸಹಿತನ ತಿಂತೇವಲ್ಲ. ಈ ಮಾಸ್ಟರ್ ಬಂದ ಒಂದು ಪಾರಿಸ್.
ತೆಗೆಯದೇ ಹೊರತು ಒಳಗಿನ ಬಾಳೆಹಣ್ಣನ್ನ ಯಾವ ರೀತಿಯಾಗಿ ಸೇವನೆ ಮಾಡುವುದು, ತಿನ್ನುವುದು ಸಾಧ್ಯವಿಲ್ಲವೋ ಅದೇ ತರ ಬಾಹ್ಯ ಪರಿಗ್ರಹಗಳನ್ನು ತ್ಯಾಗ ಮಾಡದೆ ಒಳಗಿನ ದಶಧರ್ಮದ ಹತ್ತು ಬಾಳೆಹಣ್ಣುಗಳನ್ನು ತಿನ್ನುವುದು ಸಾಧ್ಯವಿಲ್ಲ. ಅವು ಸಿಪ್ಪೆ, ಅವು ಹತ್ತು, ಇವು ಹತ್ತು. ಅಂದ್ರೆ ಏನು? ಒಂದೊಂದು ಪರಿಗ್ರಹದ ಒಳಗಡೆಗೆ ಒಂದೊಂದು ಬಾಳೆಹಣ್ಣ ಇದೆ ಅಂತಲ್ಲ. ಮನೆ ಬಿಟ್ಟಾಗ ಉತ್ತಮ ಕ್ಷಮ ಬಂತು, ಹಾಗೇನಿಲ್ಲ. ಹತ್ತು ಪರಿಗ್ರಹಗಳನ್ನು ಬಿಟ್ಟಾಗ ಹತ್ತು ಧರ್ಮಗಳ ಉತ್ಪತ್ತಿ ಇದೆ ಏಕಕಾಲಕ್ಕೆ. ನಾವು ಬಿಡುವಂತಹ ಪರಿಗ್ರಹಗಳ ಸಂಖ್ಯೆ ಹತ್ತು, ಆದರೆ ಹತ್ತು ಬಿಟ್ಟಾಗ ಹತ್ತು ಅಂತರಂಗ ಉತ್ತಮ ಧರ್ಮಗಳ ಉತ್ಪತ್ತಿ ಏಕಕಾಲಕ್ಕೆ ಇದೆ. ಆ ಒಂದೊಂದರಿಂದ ಒಂದೊಂದು ಉತ್ಪನ್ನ ಆಯ್ತಂತಲ್ಲ. ನಾಲ್ಕರ ಅಭಾವವಾಗುವುದರಿಂದ ನಾಲ್ಕರ ಉತ್ಪತ್ತಿ ಆಯಿತು. ಕ್ರೋಧ ಅಭಾವ ಆದಾಗ ಕ್ಷಮ, ಇದು ಭೇದ ಕಥನ. ಆದರೂ ನಾವು ನಾಲ್ಕನ್ನು ಒಮ್ಮೆ ಜಯಿಸಬೇಕು. ನಾಲ್ಕನ್ನ ಒಮ್ಮೆ ಜಯಿಸಬೇಕು ಅಂತಂದ್ರೆ ಯಾವುದನ್ನ ಜಯಿಸಬೇಕು? ನಿನ್ನೆ ಮಾತಾಗಿತ್ತು, ಲೋಭ ಪಾಪಕ ಬಾಪ ಬಖಾನು. ಲೋಭವನ್ನ ಜಯಿಸಿತು ಅಂತಂದ್ರೆ ಮಾನ, ಮಾಯಾ, ಮಾನ, ಕ್ರೋಧ ಈ ಮೂರನ್ನ ಜಯಿಸುವುದು ಕಷ್ಟ ಏನಿಲ್ಲ. ಮನೆಯ ಮಾಲೀಕ ಯಾರು? ಲೋಭ. ಪರಿವಾರ ಇದೆಯಲ್ಲ, ಮನೆಯ ಮಾಲೀಕ ಯಾರು ಅಂತಂದ್ರೆ ಲೋಭ. ಲೋಭ ಹೇಳಿದ ಹಾಗೆ ಉಳಿದ ಕಷಾಯಗಳು ಕೇಳಬೇಕು. ಲೋಭ ಎಲ್ಲ ಕಷಾಯಗಳಲ್ಲಿ ಪ್ರಧಾನ. ರಾಷ್ಟ್ರಪತಿ ಹೇಳಿದ ಹಾಗೆ ಮುಖ್ಯಮಂತ್ರಿ ಕೇಳಬೇಕು, ಮುಖ್ಯಮಂತ್ರಿ ಹೇಳಿದ ಹಾಗೆ ರಾಷ್ಟ್ರಪತಿ ಕೇಳಬೇಕು. ಪ್ರಧಾನಮಂತ್ರಿ, ಹಾ ಮುಖ್ಯಮಂತ್ರಿ ಅಲ್ಲ, ಪ್ರಧಾನಮಂತ್ರಿ ಹೇಗೆ ಕೇಳಬೇಕು? ರಾಷ್ಟ್ರಪತಿ ಹೇಳಿದ್ದನ್ನು ಕೇಳಬೇಕಲ್ಲ.
ರಾಷ್ಟ್ರ ರಾಷ್ಟ್ರದಲ್ಲಿ ದೇಶದಲ್ಲಿ ಮೊದಲನೆಯ ನಾಗರಿಕ ಯಾರು? ರಾಷ್ಟ್ರಪತಿ. ಎರಡನೆಯ ನಾಗರಿಕ ಪ್ರಧಾನಮಂತ್ರಿ, ಆಮೇಲೆ ಎಲ್ಲಾರು. ಇವರಿಬ್ಬರು ದೇಶವನ್ನ ಆಳ್ತಾ ಇದ್ದಾರೆ. ಹಾಗೆ ಪೂರ್ತಿ ಎಲ್ಲ ಮನೆಯನ್ನ ನಡೆಸುವಂತವ್ರು ಇಬ್ಬರೇ ಇದ್ದಾರೆ, ಅಜ್ಜ ಅಜ್ಜಿ ಇವರಿಬ್ಬರೇ ಇದ್ದಾರೆ. ಆಮೇಲೆ ಅಜ್ಜ ಹೇಳಿದ್ದ ಅಜ್ಜಿ ಕೇಳಬೇಕು, ಅಜ್ಜಿ ಹೇಳಿದ ಅಜ್ಜ ಕೇಳಬೇಕು. ಮನೆ ಮಾಲೀಕ್ ಮುಖ್ಯ ಯಾರು? ರಾಷ್ಟ್ರಪತಿ ಅಜ್ಜ, ಲೋಭ ರಾಷ್ಟ್ರಪತಿ. ಆಮೇಲೆ ಮಾಯಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ. ಈಗ ಉಲ್ಟಾ, ಹಾ, ಈಗ ರಾಷ್ಟ್ರಪತಿ ಯಾರೇ ಆಗಿರಲಿ, ಇಲ್ಲಿ ಲಿಂಗ ಭೇದಗಳು ಇಲ್ಲ.